ಅವತ್ತೇನ್ ವಿಡಿಯೋ ಮಾಡಾಕತ್ತಿದ್ರಲ್ಲ, ಒಟ್ಟಾದ ಸಿಕ್ಕಿಲ್ರಿ ಅವ್ರು ನಮ್ಗ. ಇಲ್ಲಿ ಮಕ್ಕನ ತೋರ್ಸಂಗಿಲ್ರಿ ಅವ್ರು. ಅವಾಗ ಅವತ್ ಸಿಕ್ಕ ನಾನು, ನೀ ಎದಕ್ ಕರ್ಸಿ ಬಂದಿಪ್ಪ ಅಂತ ಕೇಳಿದೆ ನಾನು.
ನಮ್ಮದು ಪಕ್ಷ KRS ಪಕ್ಷ ಅಂತ ನಾವು ವ್ಯವಸ್ಥೆನ ಬದಲಾವಣೆ ಮಾಡಬೇಕು ಅಂತ ತೊಡಸ್ಕೊಂಡಿರೋದು, ಬೇರೆಯವ್ರ ಥರ ಅಲ್ಲ. ಬೇರೆ ಈಗ ನೀವೆಲ್ಲ ಪಕ್ಷಗಳು ನೋಡಿದ್ದೀರಿ, ಅವರಿಗೆ ಮತವನ್ನು ಕೂಡ ಹಾಕಿದ್ದೀರಿ. ಅವರು ವ್ಯವಸ್ಥೆನ ಬದಲಾವಣೆ ಮಾಡ್ತಿಲ್ಲ, ಅವರ ಅಭಿವೃದ್ಧಿಯನ್ನು ನೋಡ್ಕೊಳ್ತಾ ಇದ್ದಾರೆ, ಅವ್ರ ಬದುಕನ್ನು ನೋಡ್ಕೊಳ್ತಿದ್ದಾರೆ, ಅವರು ಶ್ರೀಮಂತಿಕೆಯನ್ನು ಪಡ್ಕೊಳ್ತಾ ಇದ್ದಾರೆ. ನಾವು ನಮ್ಮ ಸ್ವಂತ ಬದುಕಿನಲ್ಲಿ ನಮ್ಮ ಜೀವನವನ್ನು ಕಟ್ಕೊಂಡಿದ್ದೀವಿ ಆಲ್ರೆಡಿ. ನಮ್ಮ ಬಿಸ್ನೆಸ್ ಮಾಡಿಕೊಂಡು, ಕೆಲಸಗಳು ಮಾಡಿಕೊಂಡು ಬಿಡುವಿನ ಟೈಮಲ್ಲಿ ನಮ್ಮ ಪಕ್ಷವನ್ನು ಕಟ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಈ ಸರಿ KRS ಪಕ್ಷಕ್ಕೆ ಬೆಂಬಲಿಸಬೇಕು. ಮತ್ತು ನಿಮ್ಮ ಸಮಸ್ಯೆಗಳೇನೇ ಇದ್ದರೂ ಕೂಡ ನಾವು ಬರ್ತೀವಿ. ಆ ಸಮಸ್ಯೆಗಳನ್ನ ಪರಿಹಾರಕ್ಕೆ ನಾವು ಸರ್ಕಾರಿ ಅಧಿಕಾರಿಗಳ ಹತ್ರ ಹೋಗೋಣ, ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಣ. ಈ ವ್ಯವಸ್ಥೆ ಇವತ್ತು ಜಡ್ಗಟ್ಟೋಗಿದೆ. ಯಾಕೆ ಮೇಡಮ್ ಅವ್ರು ಹೇಳ್ತಾ ಇದ್ರು, ಒಳ್ಳೆಯವರು ಸುಮ್ಮನೆ ಇರೋದ್ರಿಂದ ಈ ವ್ಯವಸ್ಥೆ ಜಡ್ಗಟ್ಟಿದೆ. ನಮಗೆ ಒಳ್ಳೆ ಆಸ್ಪತ್ರೆಗಳು ಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲಾ ಕಾಲೇಜುಗಳು ಇರಬೇಕು, ಫ್ರೀ ಆಗಿರ್ಬೇಕಾ ಬೇಡವಾ? ಫ್ರೀ ಆಗಿರಬೇಕು. ಯಾರಿಗಾದ್ರೂ ಆರೋಗ್ಯ ಹದಗೆಟ್ರೆ ಒಳ್ಳೆಯ ಸರ್ಕಾರಿ ಆಸ್ಪತ್ರೆಗಳು ಬೇಕು. ಇದು ನಮ್ಮ ಮೂಲ ಉದ್ದೇಶ. ಹಾಗಾಗಿ ನಮ್ಮದು ಮತ ಚಲಾಯಿಸುವಂಥ ಪಕ್ಷ. ನೀವು ದಯವಿಟ್ಟು ಈ ಬಾರಿ ಆದರೂ ಕೇವಲ ಹಣಕ್ಕೋ ಹಣದಾಸೆಗೋ ಮತ್ತೊಂದಕ್ಕೋ ಯಾವುದಕ್ಕೂ ಕೂಡ ಮತ ಚಲಾಯಿಸಬೇಡಿ. ಯಾವುದಕ್ಕೂ ಮತ ಚಲಾಯಿಸಬೇಡಿ ದಯವಿಟ್ಟು. ನಾವು ನಿಮ್ಗೆ ಯಾರಿಗೂ ಹಣ ಕೊಡಲ್ಲ, ನಿಮ್ಮ ಹತ್ರನೂ ನಾವು ಹಣ ಇಸ್ಕೊಳ್ಳಲ್ಲ. ಆದರೆ ನಿಮಗೆ ಸರ್ಕಾರದಿಂದ ಏನಾಗಬೇಕು ಆ ಕೆಲಸವನ್ನು ಏನು ಮಾಡ್ತೀವಿ, ಮಾಡಿಸ್ಕೊಟ್ಟೇ ಕೊಡ್ತೀವಿ, ಮಾಡಿಸ್ಕೊಟ್ಟೇ ಕೊಡ್ತೀವಿ. ಮತ್ತು ನಿಮ್ಮ ವ್ಯವಸ್ಥೆ ಒಳಗಡೆ ಏನು ಇಲ್ಲಿ ವ್ಯವಸ್ಥೆ ಬೇಕೋ ಆ ವ್ಯವಸ್ಥೆನ ಮಾಡ್ತೀವಿ. ಮಕ್ಕಳಿಗೆ ಎಜುಕೇಷನ್ಗೆ, ನಿಮ್ಮ ಆರೋಗ್ಯಕ್ಕೆ ಆಸ್ಪತ್ರೆಗಳು ಮತ್ತು ಉದ್ಯೋಗ, ಇದನ್ನು ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗಾಗಿ ನೀವೆಲ್ಲರೂ ಬೆಂಬಲಿಸಿ ಸಹಕಾರ ಮಾಡಿ, ಓಕೆನಾ? ಬೆಂಬಲಿಸಿ ಸಹಕಾರ ಕೇಳಿ.